ನೋಡಿ, ಇವತ್ತು ಪೂರಿನೂ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿರ ಸಾಗು. ಏನು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ಲ ಅನ್ಸೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಆರಾಮಾಗಿ ಮಾಡ್ಕೊಬೋದು ನೋಡಿ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮೂರನ್ನೂ ಕಟ್ ಮಾಡಿಬಿಟ್ಟು ನಾನು ಇಬ್ರಿಗೆ ಮಾಡ್ತಿರೋದು. ಎಷ್ಟು ತರಕಾರಿ ತಿನ್ಬೋದು ನೋಡಿ, ಇಬ್ರಿಗೆ ಮಾಡಿದ್ರು ಸಾಗು ಮಾಡಿದರೆ ಎಷ್ಟೊಂದು ತರಕಾರಿ ತಿನ್ಬೋದು. ಅರ್ಧ ಲೋಟ ನೀರು ಹಾಕ್ಬಿಟ್ಟು ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಒಂದೇ ಒಂದು ವಿಸಿಲ್ ಹಾಕ್ಸ್ಕೊತೀನಿ. ಕುಕ್ಕರಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು ನೋಡಿ, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಉಪ್ಪು ಹಾಕಿದ್ದೀವಲ್ವ, ಹೋಳುಗಳಿಗೆಲ್ಲ ಹಿಡ್ಕೊಂಡಿರುತ್ತೆ, ಸಖತ್ ರುಚಿ ಬರುತ್ತೆ. ಇದು ಕುಕ್ಕರ್ ಇಟ್ಬಿಟ್ಟು ಸ್ಟವ್ ಮೇಲೆ ಇವಾಗ ಅದಕ್ಕೆ ರುಬ್ಬಲಿಕ್ಕೆ ಏನೇನು ಬೇಕು ಅಂತ ಎಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಇದು ನೋಡಿ, ಒಂದೇ ಒಂದು ವಿಸಿಲ್ ಹಾಕ್ಸ್ತಾಯಿದ್ದೀನಿ. ಅದು ಮು ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಬೆಂದೋಗುತ್ತೆ. ಮತ್ತು ಈ ಮಸಾಲೆಯಲ್ಲಿ ಬೇಯ್ಕೊಳ್ಳುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ಒಂದು ಕಾಯಿ ಒಂದು ಅರ್ಧ ಚಿಪ್ಪಷ್ಟು ಹಾಕ್ತಾಯಿದ್ದೀನಿ. ಕಡಲೆಪಪ್ಪು ಎರಡು ಸ್ಪೂನು, ಚಕ್ಕೆ ಲ ಚಕ್ಕೆ ಲವಂಗ ಮಾತ್ರ, ಶುಂಠಿ ಸ್ವಲ್ಪ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇವಿಷ್ಟೂ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೋಬೇಕು. ಎಲ್ಲ ಇದರಲ್ಲೇ ರುಚಿ ಇರೋದು. ಚಕ್ಕೆ ಲವಂಗನೂ ಹಸಿದೆ ಹಾಕ್ಕೊಂಬಿಡಿ, ಏನು ಅದೇನು ಫ್ರೈ ಮಾಡೋಷ್ಟಿಲ್ಲ. ಹಸಿದು ಹಾಕ್ಕೊಂಡ್ರೂ ಮೆತ್ತಗಾಗ್ಬಿಡುತ್ತೆ. ಈ ಬೇಯುತ್ತಲ್ವ ಚೆನ್ನಾಗಿ, ಒಂದು ಐದು ನಿಮಿಷ ಚೆನ್ನಾಗಾಗುತ್ತೆ. ಇವಾಗ ಗೋಧಿ ಹಿಟ್ಟು ಹಾಕ್ಕೋತಾ ಇದ್ದೀನಿ ನಾನು. ಎರಡೂವರೆ ಕಪ್ಪಷ್ಟು ಗೋಧಿ ಗೋಧಿ ಹಿಟ್ಟು, ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ರವೆ, ಉಪ್ಪು ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇವಾಗ ರವೆ ಇದೆ ಅಲ್ವಾ, ಅದಕ್ಕೋಸ್ಕರ ನಾವು ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಮೆತ್ತಗೆ ಕಲಿಸ್ಬೇಕು. ಆ ರವೆ ಮತ್ತೆ ಒಂದು ಹತ್ತು ನಿಮಿಷ ಹೀರ್ಕೊಂಡ್ರೆ ಮತ್ತೆ ಕರೆಕ್ಟ್ ಅದಕ್ಕೆ ಬರುತ್ತೆ. ಇದಕ್ಕೆ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮಿ ರೌಂಡಿಗೆ ಮಾಡಿ ಮುಚ್ಚಿಟ್ಬಿಡಬೇಕು. ಅಷ್ಟರೊಳಗೆ ಸಾಗು ಮಾಡಿಕೊಂಡ್ರೆ ಸಾಗು ರೆಡಿ ಆಗುತ್ತೆ. ಎಣ್ಣೆ, ಸಾಸಿವೆ, ಇಂಗು ಹಾಕ್ಕೊಳ್ಳೇಬೇಕು ಇದಕ್ಕೆ. ಕರಿಬೇವು ಸ್ವಲ್ಪ, ನಾನು ಎಣ್ಣೆ ಕಮ್ಮಿ ಹಾಕ್ಕೋತಾ ಇದ್ದೀನಿ, ನೀವು ಇನ್ನೊಂದು ಸ್ಪೂನ್ ಬೇಕಾದ್ರೆ ಹಾಕ್ಕೊಳ್ಳಿ, ರುಚಿ ಬರುತ್ತೆ. ಇಲ್ಲಿ ನೋಡಿ, ಇವಾಗ ಇದು ಬೆಂದಿದೆ ಅಲ್ವಾ, ಈ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಹಸಿ ಬಟಾಣಿ ಅದೊಂದು ಇಡೀ ಅಷ್ಟು ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಉಪ್ಪಿಡಿಸುತ್ತೆ ಇದಕ್ಕೆ. ನಾವು ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿದ್ದೀವಲ್ವ, ಇವಾಗೂ ಇಲ್ಲ ಆಮೇಲೆ ಎಲ್ಲ ಹಾಕಿದ ಮೇಲೂ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಇದು ಕುದಿಯೋವಾಗ ನಾವು ರುಬ್ಬಿಟ್ಕೊಂಡಿದ್ದೀವಲ್ವ ಮಸಾಲೆ, ಅದನ್ನೂ ಹಾಕ್ಕೊಂಬಿಡ್ಬೇಕು. ನಾನು ಇವಾಗ ಇನ್ನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದು ಬೇಯ್ತಾ ಇರಲಿ. ಇವಾಗ ನೋಡಿ, ರುಬ್ಬಿಟ್ಟಿರೋ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನ ಒಂದು ಐದಾರು ನಿಮಿಷನೇ ಕುದಿಸ್ಕೋಬೇಕು ನೋಡಿ. ಎಷ್ಟು ಕುದಿದ್ರೆ ಅಷ್ಟು ರುಚಿ ಬರುತ್ತೆ, ಮತ್ತು ಅಷ್ಟು ಗಟ್ಟಿನೂ ಆಗುತ್ತೆ. ಇದು ನೀರಾಗಿದೆ ಅಂತ ಏನು ಇದು ಮಾಡಬೇಡಿ, ನಾವು ಎಲ್ಲ ಬೇಯಿಸ್ಬಿಟ್ಟು ಆಫ್ ಮಾಡಿಬಿಟ್ಟು ಹಿಂಗೆ ಹೋಗಿ ಹಂಗೆ ನೋಡೋಷ್ಟೊತ್ತಿಗೆ ದಪ್ಪ ಆಗಿಬಿಡುತ್ತೆ. ಈ ಕಡಲೆ ಪಪ್ಪಿದೆ ಅಲ್ವಾ, ಬೇಗ ದಪ್ಪ ಆಗಿಬಿಡುತ್ತೆ ಇದು. ಇಷ್ಟು ಅದಕ್ಕಿರಬೇಕು, ಇಲ್ಲಾಂದರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ನೀವೇನಾದ್ರು ಇನ್ನು ಸ್ವಲ್ಪ ಬೇಕು ಅಂದ್ರೂ ಕಡಲೆ ಪಪ್ಪು ಹಾಕ್ಕೊಳ್ಳಿ. ಇಬ್ಬರಿಗೆ ಸಾಕು ನನಗೆ. ನಾನು ಇಷ್ಟು ಮಾ ನೋಡಿ ಎಷ್ಟು ಗಟ್ಟಿಯಾಗಿದೆಯೋ.
ಒಂದು ಬೌಲ್ಗೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಪೂರಿ ಪೂರಿ ಮಾಡ್ಕೊಳ್ಳೋಣ. ಇದೆಲ್ಲ ರೆಡಿ ಮಾಡಿಟ್ಬಿಟ್ಟು ಪೂರಿ ಮಾಡಿಕೊಂಡ್ರೆ ಒಬ್ಬೊಬ್ಬರಿಗೆ ಮಾಡಿಕೊಡ್ತಾ ಇರ್ಬೋದು ನೋಡಿ. ನೋಡ್ತಾ ಇದ್ದೀರಲ್ಲ, ಗಟ್ಟಿಯಾಗಿದೆ. ಪೂರಿಗೆ ನೋಡಿ ಕಲಸಿಟ್ಟಿದ್ದೀವಲ್ವ, ಈ ಅದಕ್ಕಿರುತ್ತೆ. ಇದನ್ನ ಇನ್ನೊಂದು ಸರಿ ಚೆನ್ನಾಗಿ ನಾದ್ಕೋಬೇಕು. ಈಸಿ ಇದು, ಹಿಟ್ಟೇನು ಅದ್ಕೊಳ್ಳೋದು ಬೇಡ. ಎಣ್ಣೆ ಬಾಣಲಿ ಇಟ್ಟಿರ್ತೀವಲ್ವ ಹೆಂಗೋ, ಈ ಉಂಡೆಗಳ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಉಜ್ಕೊಂಡ್ರೆ ಎಣ್ಣೆನೂ ಗಪ್ಪಗಾಗಲ್ಲ. ಇಲ್ಲಿ ನೋಡಿ, ಒಂದು ಐದಾರು ಉಜ್ಕೊಂಡ್ಬಿಟ್ಟು ಮತ್ತೆ ಮಾಡಿ ಮಾಡಿ ಕೊಡ್ತಾ ಇರ್ಬೋದು. ಫಸ್ಟದ್ದು ನೋಡಿ, ನನಗೆ ಯಾವಾಗೂ ಫಸ್ಟದ್ದು ಉಬ್ಕೊಂಡು ಬರೋದೇ ಇಲ್ಲ. ಫಸ್ಟದೊಂದಾದರೆ ಆಮೇಲೆ ಆಟೋಮೆಟಿಕ್ಕಾಗಿ ಎಲ್ಲ ಒಂದೂ ಬಿಡ್ದಿರ ಎಷ್ಟು ಬೆಲೂನ್ ಥರ ಉಬ್ಕೊಳ್ಳುತ್ತೆ. ನೀವೇ ನೋಡ್ತಾಯಿರಿ. ಸುಮ್ಮನೆ ಹಂಗಂದರೆ ಸಾಕು ನೋಡಿ, ಎಲ್ಲನೂ ಹಿಂಗೆ ಬರುತ್ತೆ. ಇನ್ನೂ ಎರಡು ಮೂರು ತೋರಿಸ್ತೀನಿ. ಈ ಥರ ಎಲ್ಲ ಫ್ರೈ ಮಾಡಿ ಇಟ್ಕೋಬೇಕು. ಕ್ರಿಸ್ಪಿ ಆಗಬೇಕಂದ್ರೆ ಇನ್ನೊಂದು ನಿಮಿಷ ಈ ಕಡೆ ಆ ಕಡೆ ತಿರುಗಿ ಫ್ರೈ ಮಾಡ್ಕೊಳ್ಳಿ. ಸಾಕು ಅಂದರೆ ಇಷ್ಟು ಮಾಡ್ಕೊಳ್ಳಿ. ಈ ದೊಡ್ಡವರಿದ್ದರೆ ಈ ಥರ ಅಷ್ಟು ಮೆತ್ತಗೆ ಎತ್ಕೊಡ್ಬೇಕು ಅವ್ರಿಗೆ. ಮತ್ತು ನಮಗೆ ಬೇಕಾದ್ರೆ ಇನ್ನು ಸ್ವಲ್ಪ ಕ್ರಿಸ್ಪಿ ಮಾಡ್ಕೋಬೋದು. ಈ ಸಣ್ಣ ಮಕ್ಕಳಿಗೆ, ನಾವು ನಮ್ಮ ನಮ್ಮ ಮೊಮ್ಮಕ್ಕಳಿಗಂತೂ ಕ್ರಿಸ್ಪಿ ಆಗೇ ಬೇಕು. ಇಲ್ಲಿ ನೋಡಿ, ಮಾಡಿಬಿಟ್ಟು ಅದು ಬೌಲ್ಗೆ ಹಾಕ್ಕೊತಾರೆ ಎಲ್ರೂ. ಹಾಕ್ಕೋಬೋದು, ಬೌಲ್ಗೆ ಇಷ್ಟ ಇರೋರು ಹಾಕ್ಕೋಬೋದು. ಈ ಥರ ತಟ್ಟೆಗೆ ಹಾಕ್ಕೊಂಬಿಟ್ಟು ಪೂರಿ ತಗೊಂಡು ಜಾಸ್ತಿ ಸಾಗು ಸಿಕ್ಕುತ್ತೆ. ಈ ಬೌಲಲ್ಲಿದ್ದರೆ ಬಿಸಿ ಬಿಸಿ ಇರುತ್ತಲ್ವ, ಜಾಸ್ತಿ ತಗೊಳ್ಳೋಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಯಾವಾಗೂ ಅಷ್ಟೇ, ಪೂರಿಗೆ ಸಾಗು ಆಗಲಿ, ಚಪಾತಿಗಾಗಲಿ, ಮತ್ತು ಇಡ್ಲಿಗೆ ಸಾಂಬಾರಾಗಲಿ ತಟ್ಟೆಗೆ ಹಾಕ್ಕೊಂಡು ತಿನ್ನೋದು ಹಂಗೆ ಇಷ್ಟ. ಈ ಥರ ಮಾಡ್ಕೊಂಡು ನೋಡಿ ಏನನ್ನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.